ಇಂದಿನ ಸಿನಿಯಾನದಲ್ಲಿ ಸಂವೇದನಾಶೀಲತೆ ಹೊಂದಿರುವ, ಅಪರೂಪದ ಲವ್ ಸ್ಟೋರಿ ಹೊಂದಿರುವ, ಹಾಗೆ ಈ ಕಾಲಕ್ಕೆ ಬೇಕಾದ ಮಹತ್ವಪೂರ್ಣ ಕತೆ ಇರುವ ಲಾಪತಾ ಲೇಡೀಸ್ ಚಿತ್ರದ ರಿವ್ಯೂ ಕೊಡ್ತಿದ್ದೀವಿ. ಲಾಪತಾ ಲೇಡೀಸ್ ಸಿನಿಮಾದಲ್ಲಿ ಇರುವ ವಿಷಯ ಗಂಭೀರವಾಗಿದ್ರೂ ಕೂಡ ಅದನ್ನ ನಿರೂಪಿಸಿರುವ ಶೈಲಿ ತುಂಬಾ ರಂಜನೀಯವಾಗಿದೆ. ಒಂದು ಭಾವನಾತ್ಮಕ ಕತೆ ಈ ಸಿನಿಮಾದಲ್ಲಿದೆ. ಪ್ರತಿ ವಿಭಾಗವನ್ನ ನಿರ್ದೇಶಕಿ ಕಿರಣ್ ರಾವ್ ಅತ್ಯುತ್ತಮವಾಗಿ ದುಡಿಸ್ಕೊಂಡಿದ್ದಾರೆ. ಸಮಾಜದಲ್ಲಿ ತುಂಬಾ ಅಗತ್ಯವಾದ ಪರಿವರ್ತನೆಗೆ ಪ್ರೇರಣೆ ನೀಡುವಂತಹ ಸಿನಿಮಾ ಇದು. ಬಹಳ ವರ್ಷಗಳ ಬಳಿಕ ಕಿರಣ್ ರಾವ್ ಅವರು ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ದೋಬಿ ಘಾಟ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಈಗ ಹದಿಮೂರು ವರ್ಷಗಳ ಬಳಿಕ ಅವರ ನಿರ್ದೇಶನದಲ್ಲಿ ಲಾಪತಾ ಲೇಡೀಸ್ ಸಿನಿಮಾ ಮೂಡಿ ಬಂದಿದೆ. ಈಗಾಗಲೇ ಹಲವು ಚಿತ್ರೋತ್ಸವಗಳಲ್ಲಿ ಪ್ರದರ್ಶನ ಕಂಡು ಚಪ್ಪಾಳೆಗಿಟ್ಟಿಸಿಕೊಂಡಿರುವ ಸಿನಿಮಾ ಇಂದು ಅಂದ್ರೆ ಮಾರ್ಚ್ ಒಂದರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಹಲವು ಕಾರಣದಿಂದ ಲಾಪತಾ ಲೇಡೀಸ್ ಸಿನಿಮಾ ತುಂಬಾ ಮಹತ್ವಪೂರ್ಣ ಅನ್ಸಿಕೊಳ್ತಾ ಇದೆ. ಸ್ಪರ್ಶ್ ಶ್ರೀವತ್ಸವ್, ಪ್ರತಿಭಾ ರಂಟಾ, ನಿತಾನ್ಶಿ ಗೋಯಲ್, ರವಿ ಕಿಶನ್ ಮುಂತಾದವರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ನಟಿಸಿರುವ ಬಹುತೇಕ ಕಲಾವಿದರು ಹೊಸಬ್ರು. ಮುಖ್ಯವಾದ ಮೂರು ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವ ಸ್ಪರ್ಶ್ ಶ್ರೀವತ್ಸವ್, ಪ್ರತಿಭಾ ರಂಟಾ, ನಿತಾನ್ಶಿ ಗೋಯಲ್ ಅವರಿಗೆ ಇದು ಮೊದಲ ಸಿನಿಮಾ. ಸೂಕ್ತ ತರಬೇತಿಯೊಂದಿಗೆ ಅವರು ಕ್ಯಾಮೆರಾ ಎದುರಿಸಿದ್ದಾರೆ. ಈ ಹೊಸ ತಲೆಮಾರಿನ ಕಲಾವಿದರಿಗೆ ಪರದೆಯ ಹಿಂದೆ ಸಾಥ್ ನೀಡಿರೋದು ಅನುಭವಿಗಳಾದ ನಿರ್ದೇಶಕಿ ಕಿರಣ್ ರಾವ್ ಹಾಗೂ ನಿರ್ಮಾಪಕ ಅಮೀರ್ ಖಾನ್. ಹೀಗೆ ಹಳೆಬೇರು ಮತ್ತು ಹೊಸ ಚಿಗುರು ಸೇರಿ ಒಂದು ಸುಂದರವಾದ ಸಿನಿಮಾ ಮರ ಬೆಳೆದಿದೆ. ಇನ್ನು ಸಿನಿಮಾದ ಕತೆ ನೋಡೋದಾದ್ರೆ, ಈಗಷ್ಟೇ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಇಬ್ಬರು ಹುಡುಗಿಯರು ಕಾಣೆ ಆಗ್ತಾರೆ. ಹೆಂಡತಿಯರನ್ನ ಕಳೆದುಕೊಂಡ ಗಂಡಂದರಿಗೆ ಹುಡುಕೋದೇ ದೊಡ್ಡ ಕಾಯಕ ಆಗತ್ತೆ. ಹೆಂಡತಿಯನ್ನ ಕಳೆದುಕೊಂಡವನು ಎಂಬ ಅಪಮಾನ ಒಂದು ಕಡೆಯಾದ್ರೆ, ಕಳೆದು ಹೋದ ಹೆಂಡತಿಯ ಪರಿಸ್ಥಿತಿ ಹೇಗಿದೆಯೋ ಎಂಬ ಚಿಂತೆ ಇನ್ನೊಂದು ಕಡೆ. ಇಂಥ ಸಂಕಟದ ಸಂದರ್ಭವನ್ನ ಬಹಳ ಅಚ್ಚುಕಟ್ಟಾಗಿ ವಿವರಿಸ್ತಾಲೆ ಹತ್ತಾರು ವಿಚಾರಗಳನ್ನ ಪ್ರೇಕ್ಷಕರ ಮುಂದೆ ತೆರೆದಿಡುತ್ತೆ ಲಾಪತಾ ಲೇಡೀಸ್ ಸಿನಿಮಾ. ಮೇಲ್ನೋಟಕ್ಕೆ ಇದು ಗೋಳಿನ ಕಥೆಯ ರೀತಿ ಕಾಣಿಸಿದ್ರು ತುಂಬಾ ಹಾಸ್ಯಮಯವಾಗಿ ಸಿನಿಮಾವನ್ನ ಕಟ್ಟಿಕೊಡಲಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಎಮೋಷನ್ಸ್ಗೆ ಬಹಳ ಒತ್ತು ನೀಡಲಾಗಿದೆ. ಶೀರ್ಷಿಕೆಯ ಕಡೆ ಮುಖ ಮಾಡೋಣ ಈಗ. ಈಗ ಶೀರ್ಷಿಕೆಯ ಬಗ್ಗೆ ನೋಡೋಣ. ಕಾಣೆಯಾದ ಮಹಿಳೆಯರು ಎಂಬುದು ಈ ಶೀರ್ಷಿಕೆಯ ಅರ್ಥ. ಇದು ಕೇವಲ ಕತೆಗೆ ಸೂಕ್ತವಾದ ಟೈಟಲ್ ಅಷ್ಟೇ ಅಲ್ಲ, ಇಡೀ ಸಿನಿಮಾದ ಆಶಯಕ್ಕೆ ಹೊಂದಿಕೆಯಾಗುವಂತಹ ಟೈಟಲ್. ಸಮಾಜದಲ್ಲಿ ಇದ್ರೂ ಇಲ್ಲದಂತೆ ಕೆಲವು ಮಹಿಳೆಯರ ಅಸ್ತಿತ್ವವೇ ಕಾಣೆಯಾಗಿರುತ್ತೆ. ಅವರ ಇಷ್ಟ ಕಷ್ಟಗಳು ಕಾಣೆ ಆಗಿರ್ತವೆ. ಯಾರದ್ದೋ ಒತ್ತಡಗಳಿಗೆ ಸಿಲುಕಿ ಯುವತಿಯರ ಭವಿಷ್ಯವೇ ಕಾಣೆಯಾಗಿರುತ್ತೆ. ಪುರುಷ ಪ್ರಧಾನ ಸಮಾಜದಲ್ಲಿ ಬಹುಪಾಲು ಗಂಡಸರ ಮನದೊಳಗೆ ಮಹಿಳೆಯ ಬಗೆಗಿನ ಸಹಾನುಭೂತಿ ಕಾಣೆಯಾಗಿರುತ್ತೆ. ಹೀಗೆ ಕಾಣೆಯಾದ ಎಲ್ಲಾ ವಿಷಯಗಳ ಬಗ್ಗೆ ಬೆಳಕು ಚೆಲ್ಲುವ ಪ್ರಯತ್ನವೇ ಲಾಪತಾ ಲೇಡೀಸ್ ಸಿನಿಮಾ. ಇನ್ನು ಸಿನಿಮಾದಲ್ಲಿ ಅಪರೂಪದ ಲವ್ ಸ್ಟೋರಿ ಕಾಣಸಿಗುತ್ತೆ. ತುಂಬಾ ಗಂಭೀರವಾದ ವಿಷಯಗಳನ್ನ ಈ ಸಿನಿಮಾದಲ್ಲಿ ಹೇಳಲಾಗಿದೆ. ಹಾಗಂತ ಎಲ್ಲಿಯೂ ಬೋರು ಹೊಡೆಸೋದಿಲ್ಲ. ತುಂಬಾ ಹಾಸ್ಯಮಯವಾಗಿ, ಕೌತುಕಭರಿತವಾಗಿ ಲಾಪತಾ ಲೇಡೀಸ್ ಸಿನಿಮಾ ಸಾಗುತ್ತೆ.
ಮಾಮೂಲಿ ಸಿನಿಮಾಗಳಲ್ಲಿ ನೋಡಲು ಸಿಗದಂತಹ ಮುಗ್ಧವಾದ ಲವ್ ಸ್ಟೋರಿ ಇದರಲ್ಲಿದೆ. ಮುಂದೇನಾಗುತ್ತೆ ಎಂಬಂತಹ ಸಸ್ಪೆನ್ಸ್ ಕೊನೆಯ ಫ್ರೇಮ್ ತನಕ ಇದೆ. ತನ್ಮಯತೆಯಿಂದ ಸೆಳೆದುಕೊಳ್ಳುವಂತಹ ಹಿನ್ನೆಲೆ ಸಂಗೀತವಿದೆ. ಕಲಾವಿದರ ನಟನೆಗೆ ಫುಲ್ ಮಾರ್ಕ್ಸ್ ಸಿಗ್ಬೇಕು. ಎಲ್ಲಾ ಕದ ಕಲಾವಿದರು ಕೂಡ ತಮ್ಮ ಪಾತ್ರಗಳನ್ನ ಜೀವಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಹಿಂಸೆಯ ವೈಭವೀಕರಣದ ಜೊತೆ ಅಶ್ಲೀಲ ಸಂಭಾಷಣೆ ಮತ್ತು ಮಹಿಳೆಯರ ಅವಹೇಳನವೇ ತುಂಬಿರುವ ಕೆಲ ಸಿನಿಮಾಗಳು ಪರದೆ ಮೇಲೆ ಬಂದಿರುವ ಉದಾಹರಣೆಗಳಿವೆ. ಆ ಮೂಲಕ ಒಂದು ಕೆಟ್ಟ ಉದಾಹರಣೆಯನ್ನ ಜನರ ಮುಂದಿಟ್ಟಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಿಜಕ್ಕೂ ಉತ್ತಮ ಮೌಲ್ಯಗಳು ಇರುವ ಸಿನಿಮಾಗಳು ಬೇಕಿವೆ. ಲಾಪತಾ ಲೇಡೀಸ್ ಸಿನಿಮಾ ಖಂಡಿತವಾಗಿಯೂ ಆ ಕೊರತೆಯನ್ನ ನೀಗಿಸುತ್ತೆ. ಮಹಿಳೆಯರನ್ನ ತುಚ್ಛವಾಗಿ ಕಾಣದೆ ಲಾಪತಾ ಲೇಡೀಸ್ ಸಿನಿಮಾ ನಿಜವಾಗಿಯೂ ಮಹಿಳೆಯರ ಏಳಿಗೆಗಾಗಿ ಕೊಡುಗೆ ನೀಡುತ್ತೆ. ಸ್ತ್ರೀಯರ ಮನಸ್ಸಿಗೆ ಒಂದು ಬಗೆಯ ಧೈರ್ಯ, ಆತ್ಮವಿಶ್ವಾಸವನ್ನ ತುಂಬುವ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಲಾಗಿದೆ.